ವ್ಯಾಪಾರಸ್ಥರು ಇವ್ರು ಪರಿಹಾರ ಕೊಡ್ತಾರನ್ರಿ, ನಮಗೆ ಅನ್ಯಾಯ ಆಗಿದೆ. ಇವ್ರು ಯಾವ ಮಾನದಂಡದ ಮೇಲೆ ಇವ್ರು ಸಂಘ ಕಟ್ಕೊಂತ ರೈತರ ಮೇಲೆ ಇವತ್ತೊಂದು ಹೊರೆ ಹೊರ್ತಾ ಇದಾರೆ.
ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಶುಂಠಿ ಬೆಳೆಗಾರ ರೈತರಿಗೆ.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೈತ ಮಿತ್ರರೇ, ಈಗಾಗಲೇ ಶುಂಠಿ ಬೆಳೆಯನ್ನ ಕೀಳ್ತಾ ಇರ್ತಕ್ಕಂಥ ಸಂದರ್ಭ ಇರೋದ್ರಿಂದ, ಈಗಾಗಲೇ ವಾಷಿಂಗ್ ಪಾಯಿಂಟ್ ಮಾಡಿ ಖರೀದಿ ಮಾಡ್ತಕ್ಕಂಥ ಖರೀದಿದಾರ ಇರೋದ್ರಿಂದ, ಆ ಖರೀದಿದಾರೆಲ್ಲ ಸೇರಿ ವಾಷಿಂಗ್ ಪಾಯಿಂಟು ಮತ್ತು ಖರೀದಿದಾರರು ಜಂಟಿಯಾಗಿ ಒಂದು ಸಂಘವನ್ನು ಮಾಡ್ಕೊಂಡು, ಯೂನಿಯನ್ ಅನ್ನ ಮಾಡ್ಕೊಂಡು ನಮ್ಮ ರೈತರ ಈಗೇನು ಶುಂಠಿಯನ್ನ ಕೀಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮುಂಚೆ ಎಲ್ಲ ಆ, ನಮ್ಮ ಜಮೀನಿನಿಂದನೇ ಖರೀದಿ ಮಾಡಿ ಒಯ್ತಕ್ಕಂಥ ವ್ಯವಸ್ಥೆ ಇತ್ತು. ಇತ್ತೀಚೆಗೆ ಅದನ್ನ ವಾಷಿಂಗ್ ಮಾಡಿ ಒಯ್ತಕ್ಕಂಥ ಖರೀದಿ ಮಾಡ್ತಕ್ಕಂಥ ವ್ಯವಸ್ಥೆ ಬಂದಾದ ಮೇಲೆ ಇಲ್ಲಿಂದ ಒಯ್ದು ಅಲ್ಲಿ ತೊಳೆದು ತದನಂತರ ಅದಕ್ಕೆ ಎರಡು ಕೆ ಜಿ ಪೆಚ್ಚು, ಅಲ್ಲಿ ಮಣ್ಣು ಅದಕ್ಕೆ ಹತ್ಕೊಂಡಿರೋದಿಲ್ಲ, ಏನೇನೇನೇ ಇರೋದಿಲ್ಲ. ಆದ್ರೂ ಸಹ ಎರಡು ಕೆ ಜಿ ಪೆಚ್ಚನ್ನ ಅವರ ತಗೊಳ್ಳೋದನ್ನ ಅವರ ಯೂನಿಯನ್ನು ಅವರ ಸಂಘಗಳ ಮಧ್ಯೆ ನಮ್ಮ ರೈತರು ಮುಖಂಡರಾಗಿರ್ತಕ್ಕಂಥ ಮಾಲ್ತೇಶ್ವರು ಕೆಲವು ಸಂಘಟಿಗರೆಲ್ಲ ಹೋಗಿ ಅದನ್ನ ಕೊಡಕ್ ಆಗೋದಿಲ್ಲ, ಇದನ್ನ ಖಂಡಿಸ್ತೇವೆ ಅಂತಕ್ಕಂಥ ಕಿವಿ ಮಾತನ್ನ ಹೇಳಿದಾಗೂ ಕೂಡ ಅವರು ತಿರಸ್ಕರಿಸಿ ನಮ್ಮ ಸಂಘಟನೆ ಇದೆ, ಆ ಸಂಘಟನೆಯ ಮುಖಾಂತರ ನಾವು ಇದೇ ರೀತಿ ನಡ್ಕೊಂಡು ಹೋಗ್ತೀವಿ ಅಂತ ದುರಂಕಾರದ ಮಾತನ್ನ ಆಡಿರೋದ್ರಿಂದ ಇವತ್ತು ನಾವು ಎಲ್ಲ ಬೆಳೆಗಾರರು ಸೇರಿ, ತಾಲೂಕಿನ ಬೆಳೆಗಾರರೆಲ್ಲರೂ ಸೇರಿ ಮಾನ್ಯ ದಂಡಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಇದನ್ನ ಇನ್ನು ಮುಂದೆ ಉಗ್ರ ಹೋರಾಟದ ಮುಖಾಂತರ ಆ ಯೂನಿಯನ್ ಮಾಡಿ ಏನು ಬಡವರಿಗೆ ಅನ್ಯಾಯ ಮಾಡ್ತಾ ಇದಾರೆ ಅವರಿಗೆ ಅದನ್ನ ಮನವರಿಕೆ ಮಾಡೋದ್ರ ಜೊತೆಗೆ ಅದ್ರ ಉಗ್ರ ಹೋರಾಟವನ್ನು ಕೂಡ ನಾವು ಮಾಡ್ತೇವೆ. ತತ್ಕ್ಷಣ ತಾವು ಅದನ್ನ ಏನ್ ನಾವು ಮನವಿ ಕೊಟ್ಟಿದ್ದೇವೆ, ಸಂಬಂಧಪಟ್ಟ ಅಧಿಕಾರಿಗಳು ಕರೆದು ಅವರಿಗೆ ಕಿವಿ ಮಾತು ಹೇಳಿದ ಆದ ನಂತರ ಅವ್ರು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಬದಲಾವಣೆ ಮಾಡಿದ್ರೆ ಒಳ್ಳೇದು ಮಾಡಿ ಅವರ ನಮ್ಮ ಮಧ್ಯೆ ಒಂದು ಭಾವನಾತ್ಮಕ ಸಂಬಂಧದ ಮೇಲೆ ವ್ಯವಹಾರ ಮತ್ತು ನಡೆದು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಆ ಏನು ಸಂಘ ಮಾಡ್ಕೊಂಡಿದ್ದಾರೆ, ಆ ವಾಷಿಂಗ್ ಪಾಯಿಂಟು ಮತ್ತು ವ್ಯಾಪಾರಸ್ಥರು, ಆ ಸಂಘದವರು ರೈತರು ಹತ್ರನೂ ಕೂಡ ಅನ್ಯಾಯ ಆಗದಂಗೆ ನೋವು ಆಗದಂಗೆ ನಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡದೆ ಹೋದ್ರೆ ಉಗ್ರ ಹೋರಾಟವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾವೆಲ್ಲರೂ ಸೇರಿ ಮಾಡ್ತೀವಿ.
ರೈತರಿಗಿಂತ ವ್ಯಾಪಾರಸ್ಥರು ಯಾರು ದೊಡ್ಡರಿಲ್ಲ ಅನ್ನೋದು ನಾವು ತೋರಿಸ್ಬೇಕಾಗಿದೆ. ಯಾವುದೇ ಕಾರಣಕ್ಕೂ ನಾವು ವಾಷಿಂಗಿಗೆ ಒಂದು ಕೆಜಿ ಪೆಚ್ಚನ್ನ ಕೊಡಂಗಿಲ್ಲ. ಶುಂಠಿ ವ್ಯಾಪಾರಸ್ಥರೆಲ್ಲ ಸೇರಿ ಒಂದು ಸಂಘ ಮಾಡ್ಕೊಂಡಿದ್ದಾರೆ. ಎಂಟನೇ ತಾರೀಕು ಮೀಟಿಂಗ್ ಇಟ್ಕೊಂಡಿದ್ರು. ಮೀಟಿಂಗ್ ಇಟ್ಕೊಂಡಾಗ ನಮಗೆ ರೈತರಿಗೆ ಯಾರಿಗೂ ನಮಗೆ ಆಹ್ವಾನ ಇರಲಿಲ್ಲ. ನಾವೆಲ್ಲ ರೈತರು ಕರೆದಿದ್ದಾರೆ ಅನ್ಕೊಂಡಿದ್ದೆ ನಾನು. ನನಗೊಂದು ಫೋನ್ ಬಂದಿತ್ತು, ನಾನು ಹೋಗಿದ್ದೆ. ಹೋದಾಗ ಅವರೆಲ್ಲ ಸೇರ್ಕೊಂಡು ರೈತರಿಗೆಲ್ಲ ವಾಷಿಂಗ್ ಶುಂಠಿಗೆ ಒಂದು ಕೆ ಜಿ ಪೆಚ್ಚು ನಮಗೆ ಎಕ್ಸ್ಟ್ರಾ ಬೇಕು ಅಂತ ಕೇಳಿದರು. ನಾವು ಕೊನೆ ತನಕ ವಾದ ಮಾಡಿದ್ವಿ, ಕೈ ಮುಗಿದು ಕೇಳಿದ್ವಿ. ಯಾವ ಕಾರಣಕ್ಕೂ ಹಿಂದೆ ಯಾವ ಥರ ನಡೆದು ಬಂದಿದೆ ಅದೇ ಥರ ನೀವು ಪಾಲಿಸ್ಕೊಂಡು ಹೋಗ್ಬೇಕು. ನೀವು ಹೊಸದಾಗಿ ಕಾನೂನು ಮಾಡಿ ಒಂದು ಕೆ ಜಿ ನೀವು ಎಕ್ಸ್ಟ್ರಾ ಪೆಚ್ಚು ತಗೊಳ್ಳೋದು ಅದು ನ್ಯಾಯ ಅಲ್ಲ, ಅದು ಅನ್ಯಾಯ ಆಗುತ್ತೆ ರೈತರಿಗೆ. ಇದನ್ನ ನೀವು ಅದು ಅದನ್ನ ಮೊದಲು ಯಾವ ಹಿಂದಿಂದ ಯಾವ ಥರ ನಡೆದು ಬಂದಿದೆ ಆ ಥರ ನಡ್ಕೊಂಡು ಹೋಗ್ಬೇಕಂತ ನಾವು ಕೈ ಮುಗಿದು ಕೇಳಿದ್ರು. ಇಲ್ಲ, ನಾವು ಸಂಘ ಮಾಡ್ಕೊಂಡಿದ್ದೀವಿ, ನಾವೇ ಒಂದು ನಮ್ಮದು ಇದಿದೆ, ನಾನು ನಮ್ಮ ಸಂಘದಕ್ಕಿಂತ ಯಾರೂ ದೊಡ್ಡರಿಲ್ಲ, ಇದನ್ನ ನಾವು ಮಾಡೇ ತೀರ್ತೀವಿ ಅಂತ ಹೇಳಿ ಅವರು ಹಠ ತೊಟ್ಟಿದ್ದಾರೆ. ಇದನ್ನು ನಾವು ನಾವು ರೈತರಾಗಿ ಇದನ್ನ ಯಾವ ಕಾರಣಕ್ಕೂ ಕೊಡೋಕ್ಕಾಗಲ್ಲ, ಇದನ್ನು ಖಂಡಿಸ್ತೇವೆ.
ಆ, ಇದನ್ನ ವಾಷಿಂಗ್ ಶುಂಠಿಗೆ ನಾವು ಪೆಚ್ಚು ಯಾವ ಕಾರಣಕ್ಕೂ ಕೊಡಕ್ಕಾಗಲ್ಲ. ಅಂತ ಸಂದರ್ಭ ಬಂದ್ರೆ ಉಗ್ರ ಹೋರಾಟಕ್ಕೆ ರೆಡಿ ಇದ್ದೀವಿ. ವಾಷಿಂಗ್ ನಿಮಗೆ ಮಾಡಕ್ ಬಿಡದೇ ಇಲ್ಲ ಅಂತ ಹೇಳಿ ರೈತರಲ್ಲಿ ಅವರಿಗೆ ವ್ಯಾಪಾರಸ್ಥರಿಗೆ ಗೆರವು ಹಾಕಿದ್ದಾರೆ.
ಜಿಲ್ಲಾ ಮಟ್ಟದಿಂದನೂ ಎಲ್ಲ ತಾಲೂಕುಗಳಲ್ಲಿ ಇದೇ ಥರ ಆಗ್ತಾ ಇರೋದ್ರಿಂದ ನಾವು ಮತ್ತು ನಮ್ಮ A D L R ಎಲ್ಲ ಅಗ್ರಿಕ್ ಮತ್ತು ಹಾರ್ಟಿಕಲ್ಚರ್ನವ್ರು ಸೇರಿಕೊಂಡು ಅವ್ರನ್ನ ಕರೆಸಿ ಡಿಸ್ಕಸ್ ಮಾಡಿ ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ ಅಂತ ಹೇಳಿ ಅಲ್ಲಿ ಕರೆಸಿ ಅವ್ರನ್ನ ಅಲ್ಲಿ ಒಂದು ಸರಿ ಮಾಡಬೇಕು ಅಂತ ಹೇಳಿ ನಾವು
T V twelve Kannada, ಇದು ಕನ್ನಡಿಗರ ಧ್ವನಿ.